ಜೀವನ ಸಂಗಾತಿ ಅಧ್ಯಾಯ ಇಪ್ಪತ್ತೊಂದು. ಆರುಷಿಗೆ ಆಶ್ಚರ್ಯ ಆಯಿತು. ಸರ್, ಮಾತಾಡಬೇಕು ಅಂತಂದಿದ್ರೆ ಆಫೀಸಲ್ಲೇ ಮಾತಾಡ್ಬೋದಿತ್ತಲ್ಲ ಸರ್, ನಿಮ್ಮದೇ ಕಂಪ್ನಿಯಲ್ಲಿ ತೊಂದರೆ ಕೊಡಬೇಡಿ ಅಂತ ಒಂದು ಮಾತು ಹೇಳಿದರೆ ನಿಮಗೆ ಯಾರು ತಾನೇ ತೊಂದರೆ ಕೊಡ್ತಾಯಿದ್ರು ಅಂತ ಕೇಳಿದ್ಲು. ನೀವು ಹೇಳ್ತಾ ಇರೋದು ನಿಜ ಆರುಷಿ, ಈಗ ನನ್ನ ಜೊತೆ ಬಾ ಅಂತ ಹೇಳ್ತಾ ಮುಂದೆ ನಡೆದ. ಅವನ ಹಿಂದೆ ಅವಳು ಕೂಡ ಅವನ ಹೆಜ್ಜೆ ಅನುಸರಿಸ್ತಾ ನಡೆದ್ಲು. ಸೈಟಿನ ಕಾರ್ನರ್ನಲ್ಲಿ ಮಾಡಿದ್ದ ಕಲ್ಲಿನ ಬೆಂಚಿನ ಮೇಲೆ ಕೂತವನು, ಕೂತ್ಕೋ ಆರುಷಿ ಅಂತ ಅಂದ. ಅವನ ಹತ್ರ ಅಂತರ ಕಾಯ್ದುಕೊಂಡು ಕೂತ್ಕೊಂಡ್ಲು ಅವಳು. ಹೇಳಿ ಸರ್, ನನ್ನ ಹತ್ರ ಮಾತಾಡೋ ಅಂಥದ್ದು ಏನಿದೆ ಅಂತ ಮತ್ತೊಮ್ಮೆ ಕೇಳಿದ್ಲು ಆರುಷಿ. ಅಲೋಕ್ಗೆ ವಿಷಯವನ್ನು ಹೇಗೆ ಪ್ರಸ್ತಾಪ ಮಾಡಬೇಕು ಅಂತ ತಿಳಿಲಿಲ್ಲ. ಧೈರ್ಯ ಮಾಡಿ ಆರುಷಿಯ ಕೈಯನ್ನು ಹಿಡ್ಕೊಂಡ. ಸೂಪರ್ ಬೈಕಲ್ಲಿ ಕೂತವಳ ಅವಸ್ಥೆ ಅವಳಿಗೆ ಮಾತ್ರವೇ ಪ್ರಿಯವಾಗಿತ್ತು. ಯಾಕಂದರೆ ವಿಕ್ರಮ್ ಬೈಕನ್ನು ಬೇಕೆಂತಾನೇ ಜೋರಾಗಿ ಓಡಿಸ್ತಾ ಇದ್ದ. ತುಂಬ ಹೊತ್ತು ಬೇರೆ ಕಡೆ ಗ್ರಿಪ್ ಹಿಡ್ಕೊಳ್ಳೋಕೆ ನೋಡ್ದೋಳ್ಗೆ ಆಗದೆ ಕೊನೆಗೆ ಸೋತು ವಿಕ್ರಮ್ನ ಸೊಂಟ ಬಳಸಿ ಅವನನ್ನು ತಬ್ಬಿ ಕೂತ್ಕೊಂಡ್ಲು. ಇತ್ತ ಒಳಗೊಳಗೇ ನಕ್ಕ ವಿಕ್ರಮ್, ಪಟಾಕಿ ಬೇಬಿ ಈಗ ದಾರಿಗೆ ಬಂತು ಅಂತ ಮನಸ್ಸಲ್ಲೇ ಖುಷಿಪಟ್ಟ. ಇಬ್ಬರು ಒಂದು ರೆಸ್ಟೋರೆಂಟ್ಗೆ ತಲುಪಿದ್ರು. ಒಳಗಡೆ ಹೋಗಿ ಕೂರುತ್ತಲೇ ವೆಯ್ಟರ್ ಬಂದು, ಸರ್ your order ಅಂತ ಕೇಳ್ದ. ನೋ ನೋ, ಯಾರೋ ಬರೋರಿದ್ದಾರೆ, ಅವರು ಬಂದ ನಂತರ ಆರ್ಡರ್ ಅಂತ ಹೇಳ್ತಾ ಇದ್ದವಳ ಮಾತನ್ನು ಅರ್ಧಕ್ಕೆ ತಡೆದ ವಿಕ್ರಮ್ ಇಬ್ಬರಿಗೂ ಫುಡ್ಡನ್ನು ಆರ್ಡರ್ ಮಾಡ್ದ. ವೇಟರ್ ಆರ್ಡರ್ ತಗೊಂಡು ಹೋದ ನಂತರ, ವಿಕ್ರಮ್ ಸರ್ ಇದೇನಿದು, ಯಾರೋ ಬರ್ತಾರೆ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಅವ್ರು ಬರೋ ಮುಂಚೆನೇ ಊಟನ ಆರ್ಡರ್ ಮಾಡ್ತಾ ಇದ್ದೀರಾ? ಅವರು ಬಂದಾಗ ತಿನ್ನೋದನ್ನು ಅರ್ಧಕ್ಕೆ ನಿಲ್ಲಿಸಿ ಅವರನ್ನು ಮಾತಾಡ್ಸೋಕೂ ಆಗಲ್ಲ, ತಿನ್ನೋಕೂ ಆಗಲ್ಲ ಅಂತ ತನ್ನ ಅಸಮಾಧಾನವನ್ನು ಹೊರಗಡೆ ಹಾಕಿದ್ಲು ವಿಭಾ. ಕೂಲ್ ಮಿಸ್ ಪಟಾಕಿ ಬೇಬಿ, ಯಾಕಿಷ್ಟು ಅವಸರ? ಕ್ಲೈಂಟು ಈಗಿನ್ನೂ ಜಸ್ಟ್ ಮೆಸೇಜ್ ಮಾಡಿದ್ರು, ನಾವು ಒಂದು ಗಂಟೆ ಲೇಟಾಗಿ ಬರ್ತೀವಿ ಅಂತ. ಸೊ ಅವ್ರು ಬರೋ ಅಷ್ಟರಲ್ಲಿ ನಾವಿಬ್ಬರು ಊಟ ಮುಗಿಸೋಣ ಆಯಿತಾ? ಅವರು ಬಂದಾಗ ಲೈಟಾಗಿ ಸ್ನ್ಯಾಕ್ಸ್ ಜೊತೆ ಕಾಫಿ ಟೀ ತಗೊಂಡ್ರೆ ಆಯಿತು ಅಂತ ಹೇಳ್ದ. ಸರಿ ಸರ್ ಅಂತ ಅಂದೋಳು ಸುಮ್ಮನೆ ಕೂತ್ಕೊಂಡ್ಲು. ಅಲ್ಲ, ನನ್ನ ಅಭಿಮಾನಿಗಳು ಹೇಳಿದ್ರು ವಿಕ್ಕಿ ನಿಂಗೆ ವಿಭಾ ಮೇಲೆ ಲವ್ ಆಗಿದೆ ಕಣೋ ಅಂತ. ನಾನು ಕೂಡ ಅದನ್ನು ಒಪ್ಕೊಂಡು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದರೆ ಶೂರ್ಪನಖಿ ಥರ ಆಡ್ತಾಳೆ ಅಂತ ಮನಸ್ಸಲ್ಲೇ ಗೊಣಗಿಕೊಂಡ. ಏನಾದರೂ ಹೇಳಿದ್ರ ವಿಕ್ರಮ್ ಸರ್? ಕೇಳಿದ್ಲು ವಿಭಾ. ಇಲ್ಲ ಕಣ್ರಿ ಮಿಸ್ ಪಟಾಕಿ, ಅದೇನದು ಸರ್ ಅಂತ, ನಾವು ಆಚೆ ಬಂದಿದ್ದೀವಿ, ವಿಕ್ರಮ್ ಅಂತ ಕರೀರಿ, ಇಲ್ಲ ವಿಕ್ಕಿ ಅಂತ ಕರೀರಿ, ಅದು ಬಿಟ್ಟು ಒಳ್ಳೆ ಕಾಲೇಜ್ ಸ್ಟೂಡೆಂಟ್ ಥರ ಸರ್ ಸರ್ ಅಂತ ಕರೆಯೋ ಹಾಗೆ ಕರೀತೀರಾ ಅಂತ ಅಂದ.
ಇಲ್ಲಿ ಏನು ಕೈಗೆ ಸಿಗ್ತಾ ಇಲ್ಲ, ಇಲ್ಲ ಅಂದಿದ್ರೆ ಇವನ್ ಬುರುಡೆ ಹೊಡೆದು ಬಿಸಿನೀರು ಕಾಯಿಸ್ತಾ ಇದ್ದೆ ಅಂತ ಅಂದ್ಕೊಂಡವಳು ಮನಸ್ಸಲ್ಲೇ, ಆದರೆ ಹೇಳಲಿಲ್ಲ. ಹಾಗಲ್ಲ ಸರ್, ಯಾವಾಗಲೂ ಹಾಗೆ ತಾನೇ ಕರೆಯೋದು, ಜಾಗ ಯಾವುದಾದ್ರೇನು ಸರ್, ನಿಮ್ಮ ಪೊಸಿಷನ್ ಬದಲಾಗಲ್ಲ ಅಲ್ವಾ ಅಂತ ಕೇಳಿದ್ಲು ವಿಭಾ. ಹ್ಞೂ, ಹಾಗಾದರೆ ಆಫೀಸಲ್ಲೂ ಹೊರಗೂ ನನ್ನನ್ನು ಎರಡೂ ಕಡೆನೂ ವಿಕ್ರಮ್ ಅಂತಾನೇ ಕರೀರಿ, I don't mind ಅಂತ ಅಂದ. ಅಷ್ಟರಲ್ಲಿ ಆರ್ಡರ್ ಮಾಡಿದ್ದ ಫುಡ್ ಬಂತು. ಇಬ್ಬರು ತಿಂತಾಯಿದ್ರು. ವಿಭಾಳಿಗಂತೂ ಮಾತೇ ಬೇಡವಾಗಿತ್ತು. ಮೌನದಲ್ಲೇ ಊಟವನ್ನು ಮುಗಿಸಿದ್ಲು. ಸರ್, ಹೇಗೋ ಅರ್ಧ ಗಂಟೆ ಕಳೀತು, ತಿಂದಿದ್ದು ಸ್ವಲ್ಪ ಜೀರ್ಣ ಆಗಲಿ ಅಂತ ಇಲ್ಲೇ ಇರೋ ಗಾರ್ಡನ್ನಲ್ಲಿ ಓಡಾಡ್ತೀನಿ. ಕ್ಲೈಂಟ್ ಬಂದರೆ ನನಗೆ ಒಂದು ಮಿಸ್ ಕಾಲ್ ಕೊಡಿ, ನಾನು ಬರ್ತೀನಿ ಅಂತ ಅಂದ್ಲು. ಅಲ್ಲ ರೀ, ನಾನೊಬ್ಬನೇ ಇಲ್ಲಿ ಜಾಗ್ಟೆ ಶಂಕ ಹೊಡ್ಕೊಂಡು ಕೂರ್ಲಾ, ನಾನು ಬರ್ತೀನಿ ಬನ್ನಿ, ಇಬ್ಬರು ಒಟ್ಟಿಗೆ ವಾಕ್ ಮಾಡೋಣ ಅಂತ ಅಂದ. ಅವಳು ಮುಂದೆ ಹೋದರೆ ಇವನು ಬಿಲ್ ಪೇ ಮಾಡಿ ಎರಡು ಕೋನ್ ಐಸ್ ಕ್ರೀಮ್ ತಗೊಂಡು ಅವಳ ಹಿಂದೆ ಹೋದ. ತಗೊಳ್ರಿ ಐಸ್ ಕ್ರೀಮ್ ಅಂತ ಅವಳ ಮುಂದೆ ಚಾಚ್ದ. ಖುಷಿಯಿಂದಲೇ ಐಸ್ ಕ್ರೀಮ್ ಪಡೆದು thanks sir ಅಂತ ಹೇಳಿದ್ಲು ವಿಭಾ. ಸರ್, ಇದೇನು ಮಾಡ್ತಾ ಇದ್ದೀರಾ, ನನ್ನ ಕೈ ಬಿಡಿ ಅಂತ ಆರುಷಿಯ ಕೈಯನ್ನು ಬಿಡಿಸ್ಕೊಳ್ಳೋಕೆ ನೋಡಿದ್ಲು. ಆರುಷಿ ಪ್ಲೀಸ್, ಸ್ವಲ್ಪ ಹೊತ್ತು ಸಮಾಧಾನವಾಗಿ ನಾನು ಹೇಳೋ ಮಾತನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ದ ಅಲೋಕ್. ಅವಳು ಸುಮ್ಮನೆ ಅವನ ಮುಖವನ್ನು ನೋಡುತ್ತಾ ಕೂತ್ಕೊಂಡ್ಲು. ಆರುಷಿ ಅದು ಅದು ಅಂತ ತಡವರಿಸ್ತಾ, ನಿಮಗೆ ಆಕ್ಸಿಡೆಂಟ್ ಮಾಡಿದ್ದು ನಾನೇ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ದ ಅಲೋಕ್. ಆರುಷಿಗೆ ಈ ವಿಷಯ ತಿಳಿದ ನಂತರ ಕೂಗಾಡ್ತಾಳೆ, ನನ್ನ ಮನೆಯಿಂದ ನನ್ನನ್ನು ದೂರ ಮಾಡ್ದೋನು, ಅನಾಥೆ ಮಾಡ್ದೋನು, ಎಲ್ಲರೂ ಇದ್ದು ಯಾರೂ ಇಲ್ಲದಂತೆ ಮಾಡ್ದೋನು ಅಂತ ಮನ ಬಂದಂತೆ ಬೈದು ನನಗೆ ಒಂದು ಏಟು ಹೊಡೆದು ಅತ್ತು ಕರೆದು ರಂಪಾಟ ಮಾಡಿ ನಿಮ್ಮ ಹಂಗು ನಂಗೆ ಬೇಕಾಗಿಲ್ಲ ಅಂತ ಕೆಲಸ ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡವನ ಅನಿಸಿಕೆಯನ್ನು ಸುಳ್ಳು ಮಾಡಿದ್ಲು ಆರುಷಿ. ನನಗೆ ಗೊತ್ತು ಸರ್, ನೀವೇ ನನಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ತುಂಬಾ ಕಾಮಾಗಿ ಹೇಳಿದ್ಲು ಆರುಷಿ. ಈಗ ಆಶ್ಚರ್ಯ ಪಡೋ ಸರದಿ ಅಲೋಕ್ದು. ಹೇಗೆ ಅಂತ ಕೇಳ್ದ. ಇವತ್ತು ಬೆಳಗ್ಗೆ ನಾನು ನಿಮಗೆ ಕಾಫಿ ತಗೊಂಡು ನಿಮ್ಮ ಕ್ಯಾಬಿನ್ ಬಳಿ ಬರುವಾಗ ನೀವು ವಿಕ್ರಮ್ ಸರ್ ಹತ್ರ ಆಡಿದ ಮಾತುಗಳು ನನ್ನ ಕಿವಿಗೆ ಬಿತ್ತು. ನಾನೇ ಅಲ್ಲಿ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊಂಡೆ ಸರ್. ಆದರೆ ಅದಕ್ಕೂ ಮೊದಲು ಇವತ್ತು ಬೆಳಗ್ಗೆ ನೀವೇ ನನಗೆ ಆಕ್ಸಿಡೆಂಟ್ ಮಾಡಿದ್ದು ಅಂತ ಗೊತ್ತಾಗಿ ತುಂಬ ಕೋಪ ಬಂತು. ನೀವು ಕೊಟ್ಟಿದ್ದ ಹತ್ತು ಸಾವಿರ ರೂಪಾಯಿಯನ್ನು ತಗೊಂಡು ಬಂದು ನಿಮ್ಮ ಮುಖದ ಮೇಲೆ ಬಿಸಾಕಿ ನಿಮ್ಮ ಕೆಲಸ ಬೇಡ ಅಂತ ಹೇಳಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನೀವು ವಿಕ್ರಮ್ ಸರ್ ಹತ್ರ ಮಾತಾಡಿದ್ದ ಪ್ರತಿಯೊಂದು ಅಕ್ಷರ ಸಹ ನಿಜ ಸರ್.
ನಾನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಯೋಚನೆ ಮಾಡಿದೆ. ಆದರೆ ನೀವು ನನ್ನನ್ನು ಆ ನರಕದಿಂದ ನಿಮಗೇ ಗೊತ್ತಿಲ್ಲದೆ ಬಿಡಿಸಿ ನೆಮ್ಮದಿಯ ಜೀವನ ಕಲ್ಪಿಸಿಕೊಟ್ಟಿದ್ದೀರಾ. ಅದನ್ನು ನಾನು ಅರಿತುಕೊಳ್ಳೋಕೆ ಸಮಯ ಹಿಡಿತು ಅಂತ ಹೇಳಿದ್ಲು. ಅವಳ ಮಾತನ್ನು ಕೇಳಿದ ಅಲೋಕ್ಗೆ ನಿಜಕ್ಕೂ ಮನಸ್ಸಿಗೆ ಸಮಾಧಾನವಾಗಿ ಏನೋ ಒಂದು ರೀತಿ ನಿರಾಳವಾಯಿತು. ಸರ್, ಆದರೆ ನಂಗೊಂದು ಡೌಟ್ ಅಂತ ಕೇಳಿದ್ಲು ಆರುಷಿ. ಅದೇನಂತ ಕೇಳಿ ಕೇಳ್ದ ಅಲೋಕ್. ನನ್ನ ಚಿಕ್ಕಮ್ಮ ಆ ಮನೆಯನ್ನು ಬಿಟ್ಟು ಹೊರಗಡೆ ಹಾಕಿದ ನಂತರ ನಿಮಗೆ ಹೇಗೆ ವಿಷಯ ತಿಳಿತು ಅಂತ ಕೇಳಿದ್ಲು. ಹ್ಞೂ ಅಂತ ಒಂದು ನಿಟ್ಟುಸಿರು ಬಿಟ್ಟ ಅಲೋಕ್, ಆ ದಿನ ನಾನು ಅರ್ಜೆಂಟಾಗಿ ಒಂದು ಮೀಟಿಂಗನ್ನು ಅಟೆಂಡ್ ಮಾಡಬೇಕಿತ್ತು. ಅವಸರವಾಗಿ ಗಾಡಿ ಓಡಿಸ್ತಾ ಬರುವಾಗ ನಿಮಗೆ ಗುದ್ದಿದೆ. ನಾನೇ ಹಾಸ್ಪಿಟಲ್ಗೆ ನಿಮ್ಮನ್ನು ಸೇರಿಸಿ ಡಾಕ್ಟರ್ ಹತ್ರ ನನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟು ದುಡ್ಡನ್ನು ಕೊಟ್ಟು ಅವರಿಗೆ ನಿನ್ನನ್ನು ನೋಡ್ಕೊಳ್ಳೋಕೆ ಅಂತ ಹೇಳಿ ಆಫೀಸಿಗೆ ಹೋದೆ. ಆಫೀಸಲ್ಲಿ ಆ ದಿನ ತುಂಬಾ ವರ್ಕ್ ಪ್ರೆಷರ್ ಇತ್ತು. ಅದೇ ಒತ್ತಡದಲ್ಲಿ ಮನೆಗೆ ಕೂಡ ಹೋದೆ. ಮಾರನೇ ದಿನ ಬೆಳಗ್ಗೆ ಕಾಫಿ ಕುಡಿತಾ ಟಿ ವಿ ನೋಡ್ತಾ ಇರೋವಾಗ ಆಕ್ಸಿಡೆಂಟ್ ಆಗಿದ್ದ ಸುದ್ದಿ ನ್ಯೂಸಲ್ಲಿ ಬಂದಿತ್ತು. ಆ ನ್ಯೂಸ್ ನನ್ನ ಕಿವಿಗೆ ಬಿದ್ದಿದ್ದೇ ನೀನು ನನಗೆ ನೆನಪಾದೆ. ನಾನು ಹಾಸ್ಪಿಟಲ್ನಲ್ಲಿ ವಿಚಾರಿಸಿದಾಗ ನೀನಾಗಲೇ ಅಲ್ಲಿಂದ ಹೊರಟಿದ್ದೆ. ನನಗೆ ನಿನ್ನ ಹತ್ರ ಕ್ಷಮೆ ಕೂಡ ಕೇಳೋಕ್ಕೂ ಆಗಲಿಲ್ಲ ಅಂತ ವಿಕ್ರಮ್ಗೆ ಈ ವಿಷಯವನ್ನು ಹೇಳಿ ನಿನ್ನ ಅಡ್ರೆಸ್ ಹುಡುಕು ಅಂತ ಹೇಳಿದೆ. ಅವನು ಹಾಸ್ಪಿಟಲ್ನ ಸಿ ಸಿ ಟಿ ವಿ ಫೂಟೇಜ್ನ ಚೆಕ್ ಮಾಡಿ ನೀನು ಯಾವ ಕಡೆ ಹೋದೆ ಅಂತ ತಿಳ್ಕೊಂಡು ಆ ಕಡೆ ಹೋದ. ಹಾಗೆ ನಿನ್ನ ಮನೆ ಸಿಗೋವರೆಗೂ ಬೀದಿಗಳಲ್ಲಿ ಇದ್ದ ಸಿ ಸಿ ಕ್ಯಾಮ್ರಾಗಳನ್ನು ಫಾಲೋ ಮಾಡಿ ನಿನ್ನ ಮನೆಯನ್ನು ಕಂಡುಹಿಡಿದ ವಿಕ್ರಮ್. ನಿನ್ನ ಮನೆ ತಕ್ಕ ಮಟ್ಟಿಗೆ ದೊಡ್ಡದಾಗಿತ್ತು ಅಂತ ವಿಕ್ರಮ್ ನನಗೆ ಹೇಳ್ದ. ಆದರೆ ಅದೇ ಕ್ಷಣ ಅವನ ಹೇಳಿದ ವಿಚಾರ ಕೇಳಿ ತುಂಬಾ ಬೇಜಾರಾಯಿತು ಅಂತ ಮೌನ ವಹಿಸ್ದ. ಅಷ್ಟರಲ್ಲಾಗಲೇ ನಿಧಾನವಾಗಿ ಮಳೆ ಬರೋಕೆ ಶುರುವಾಗಿತ್ತು. ಕಟಿಂಗ್ ಶಾಪ್ನಲ್ಲಿ ನೀರು ಸ್ಪ್ರೇ ಮಾಡ್ತಾರಲ್ಲ, ಹಾಗೆ ಬರ್ತಾ ಇತ್ತು ಮಳೆ. ಆರುಷಿ, ಮಳೆ ಬರೋ ಥರ ಇದೆ, ಬನ್ನಿ ಕಾರ್ ಒಳಗಡೆ ಕೂತ್ಕೊಂಡು ಮಾತಾಡೋಣ ಅಂತ ಅಂದ ಅಲೋಕ್. ಅದಾಗಲೇ ಆರುಷಿಯ ಮನಸ್ಸು ಅಂದಿನ ದಿನಕ್ಕೆ ಜಾರಿತ್ತು. ಮನಸ್ಸು ಭಾರವಾಗಿತ್ತು. ಈಗ ಅತ್ತರೆ ನನ್ನ ವೀಕ್ನೆಸ್ ಅಂತ ಅಂದ್ಕೋತಾರೆ ಅಂದ್ಕೊಂಡೋಳು, ಪರವಾಗಿಲ್ಲ ಸರ್, ಈ ಮಳೆ ಕೂಡ ಒಂಥರ ಹಿತವಾಗಿದೆ, ಇಲ್ಲೇ ಕೂತು ಮಾತಾಡೋಣ ಅಂತಂದ್ಲು. ಸರಿ ಅಂತ ಹೇಳಿದ ಅಲೋಕ್ ಅಲ್ಲೇ ಅವಳ ಪಕ್ಕ ಕೂತ್ಕೊಂಡ. ಆದರೆ ಅವಳ ಕೈ ಬಿಡುವ ಮನಸ್ಸು ಮಾಡಲಿಲ್ಲ. ಅವಳ ಕೈ ಅವನ ಸುಪರ್ದಿಯಲ್ಲಿ ಇತ್ತು. ಇದರ ಅರಿವು ಅವಳಿಗೆ ಇತ್ತೋ ಇಲ್ವೋ, ಒಟ್ನಲ್ಲಿ ಅವಳು ಕೂಡ ಕೈಯನ್ನು ಹಿಂದೆ ತಗೊಳ್ಳೋ ಯಾವ ತಕರಾರು ಮಾಡದೆ ಸುಮ್ಮನೆ ಕೂತಿದ್ಲು. ರೆಸ್ಟೋರೆಂಟ್ನ ಗಾರ್ಡನ್ನಲ್ಲಿ ಓಡಾಡ್ತಾ ಇದ್ದ ವಿಭಾಗೆ ತುಂಬಾ ಖುಷಿಯಾಗಿತ್ತು. ಇಲ್ಲಿಗೆ ಬಂದು ಇಷ್ಟು ತಿಂಗಳಿಗೆ ಇವತ್ತೇ ಇಷ್ಟು ಖುಷಿಯಾಗಿರೋದು. ಯಾವಾಗಲೂ ಕೈಯಲ್ಲಿ ದುಡ್ಡಿರೋದು, ಆದರೆ ಇಂತಹ ರೆಸ್ಟೋರೆಂಟ್ಗೆ ಬಂದು ಒಬ್ಬಳಿಗೆ ತಿನ್ನೋಕೆ ಏನೋ ಒಂದು ರೀತಿ ಮುಜುಗರ ಆಗ್ತಾ ಇತ್ತು.
ಆರುಷಿಯನ್ನು ಕರ್ಕೊಂಡು ಬರೋಣ ಅಂತಂದರೆ ಕೆಲಸಕ್ಕೆ ಸೇರಿ ಈಗ ಕೆಲವೇ ದಿನಗಳು ಆಗಿದೆ. ನೀನೇ ನನಗೆ ಬಟ್ಟೆ ಕೂಡ ಕೊಡಿಸಿದೀಯಾ, ಈಗ ಇಂತಹ ದೊಡ್ಡ ರೆಸ್ಟೋರೆಂಟ್ನಲ್ಲಿ ಊಟವಾ ಅಂತ ಬರೋದೇ ಇಲ್ಲ ಅವಳು. ಇವತ್ತು ಈ ವಿಕ್ರಮ್ ಸರ್ ದೆಸೆಯಿಂದ, ಆ ಕ್ಲೈಂಟ್ ದೆಸೆಯಿಂದ ಇಂತಹ ರೆಸ್ಟೋರೆಂಟ್ನಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ವಾಕ್ ಮಾಡ್ತಾ ಐಸ್ ಕ್ರೀಮ್ ತಿನ್ನೋ ಹಾಗಾಯಿತು ಅಂತ ಖುಷಿ ಪಡ್ತಾ ಇದ್ಲು. ಯಾಕೆ thanks ಕೇಳ್ದ ವಿಕ್ರಮ್. ಊಟ ಕೊಡಿಸಿದ್ದಕ್ಕೆ ಮತ್ತೆ ಐಸ್ ಕ್ರೀಮ್ಗೆ ಅಂತ ಹೇಳಿದ್ಲು. ಸರಿ ಅಂತ ಅಂದವನು ಅವಳ ಜೊತೆ ಗಾರ್ಡನ್ನಲ್ಲಿ ಹೆಜ್ಜೆ ಹಾಕತೊಡಗಿದ. ಹೌದು ಮಿಸ್ ವಿಭಾ, ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳ್ರಿ ಅಂತ ಕೇಳ್ದ ವಿಕ್ರಮ್. ಒಮ್ಮೆಲೆ ಅವಳ ಫ್ಯಾಮಿಲಿಯ ಬಗ್ಗೆ ಕೇಳಿದ್ದಕ್ಕೆ ಕಣ್ಣು ದೊಡ್ಡದು ಮಾಡಿ ಮೂಗನ್ನು ಅರಳಿಸಿದ್ಲು ವಿಭಾ. ಹಾಗಾದರೆ ವಿಕ್ರಮ್ಗೆ ವಿಭಾ ತನ್ನ ಕುಟುಂಬದ ಬಗ್ಗೆ ಪರಿಚಯ ಮಾಡಿಕೊಡ್ತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.